ಸ್ನೇಹಿತರೆ, ಏನ್ರಿ ಟ್ಯಾಲೆಂಟು? ಸ್ಮಿತಾ ರಂಗನಾಥನ್ ಆಕ್ಟರು, ಆ್ಯಂಕರು, ಮಹಾನಟಿನೋ ಒಂದು ಅರ್ಥವೇ ಆಗ್ತಿಲ್ಲ ಕಣ್ರಿ. ಬೆಳಗ್ಗೆ ವಜ್ರಮುನಿ ಜೊತೆ ಅವರು ಏನು C I D investigation officer ಅವ್ರ ಜೊತೆ ಕುತ್ಕೊಂಡು ಹೇಳ್ತಾರೆ, ಇದು ಪವಿತ್ರವಾದ ಸಾವು ಅಂತ ಹೇಳಿ ಕಿರಿಕ್ ಕೀರ್ತಿಯವರು ಪುನರುಚ್ಚಾರ ಮಾಡಿದ್ದಾರೆ, ಅದು ನೀವು ಹೇಳಿರೋದಕ್ಕೆ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ ಅದಕ್ಕೆ ಸಪೋರ್ಟಿವ್ ಆಗಿ ಅಲ್ಲಿ ಮಾತಾಡ್ತಾರೆ. ಮಧ್ಯಾಹ್ನ ಬರ್ತಾರೆ, ಅದು ಯಾರಪ್ಪ, ಸ್ನೇಹಮಯಿ ಕೃಷ್ಣ ಅಂತಾರೆ. ಸ್ನೇಹಮಯಿ ಕೃಷ್ಣ ಅವ್ರು ಹೇಳ್ತಾ ಇದ್ದಾರೆ, ಈ ಸೌಜನ್ಯ ಪ್ರಕರಣ, ಸ್ವ ಸೌಜನ್ಯನ ಅತ್ಯಾಚಾರ ಮಾಡಿ ಆಕೆನ ಕೊಂದಿರೋದು ಆಕೆಯ ಸ್ವಂತ ಮಾವ ವಿಠಲ್ ಗೌಡ ಅಂತ ಹೇಳಿ ವಿಠಲ್ ಇವ್ರಿಗೆ ಯಾರಿಗೆ ಸ್ನೇಹಮಯಿ ಕೃಷ್ಣ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಸಂಜೆ ಬರ್ತಾರೆ, ಪಿ ಐ ಎಲ್ ಅಂತಾರೆ. ಪಿ ಐ ಎಲ್ ಚೀಮಾರಿ ಹಾಕಿದೆ. ಈ ಇದು ಇನ್ವೆಸ್ಟಿಗೇಷನ್ ಎಸ್ ಐ ಟಿ ಏನಿದೆ, ಎಸ್ ಐ ಟಿ ಇರ್ಬೋದು, ಕೋರ್ಟ್ಗೆ ಹೋಗಿರೋ ಚಿನ್ನಯ್ಯ ಇರ್ಬೋದು, ಎಲ್ಲ ಎಲ್ಲ ಸು ಎತ್ತಾಕ್ರಿ ಕುಪ್ಪ ತೊಟ್ಟಿಗೆ, ಯಾರ್ರೀ ನೀವೆಲ್ಲ ಸುಮ್ಮನೆ ಇಲ್ಲ ಅಂದ್ರೆ ಅಂತ ಹೇಳಿ ಹೋರಾಟಗಾರ ಪರ ಒಂದಷ್ಟು ವಕೀ ಒಬ್ರು ವಕೀಲರು, ಒಂದಷ್ಟು ಜನ ಹೋರಾಟಗಾರರ ವಿರುದ್ಧ ಕೂತಿರುವ ಡಿಬೇಟರ್ಸ್ ಅನ್ನು ಕೂಡ ಓವರ್ಕಮ್ ಮಾಡಿ ಫುಲ್ಲು I ಹೋಗ್ರ ಹೋರ ಸೈಡ್ ಯಾರ ನೀವೆಲ್ಲ ಅಂತೇಳಿ ಸೈಡಿಗೆ ಕಳಿಸ್ಬಿಟ್ಟು ಅಕ್ಕ ಒಬ್ಬರೇ ಮಾತಾಡ್ತಾರೆ. ಇದು ರೀ ಟ್ಯಾಲೆಂಟ್ ಅಂದ್ರೆ. ಒಂದು ಆರ್ ಕನ್ನಡನ ಇಷ್ಟು ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ ಅಕ್ಕ ಅಂದ್ರೆ ಅವ್ರಿಗೆ ಅದೆಷ್ಟು ಸಂಬಳ ಕೊಡ್ತಾರೋ ನನಗೆ ಗೊತ್ತಿಲ್ಲ, ಆದ್ರೆ ಆ ಸಂಬಳಕ್ಕಿಂತ ನೂರು ಪಟ್ಟು ಸಾವಿರ ಪಟ್ಟು ಕೆಲಸ ಮಾಡ್ತಾ ಇದ್ದಾರ್ರಿ ಆರ್ ಕನ್ನಡ ಅವರು. ಈ ಕೂಡಲೇ ಅಕ್ಕನನ್ನ ಗುರುತಿಸಿ ಈ ತಿಂಗಳ, ಈ ವರ್ಷದ ಕೂಡ ಅಲ್ಲ, ಈ ತಿಂಗಳ, ಈ ದಿನದ, ಈ ಕ್ಷಣದ ಆಂಕರ್ ಅಂತ ಹೇಳಿ ಒಂದು ಬಿರುದು ಕೊಡ್ಬೇಕು ನೋಡ್ರಿ, ಅವಾರ್ಡ್ ಕೊಡ್ಬೇಕು ಅಕ್ಕನಿಗೆ. ಅಕ್ಕ ಅಕ್ಕನಿಗೆ ಅವಾರ್ಡ್ ಕೊಡೋ ಸೆರ್ಮನಿಗೆ ಬೇಕಾದ್ರೆ ನಾವೆಲ್ಲ ಅಕ್ಕನ ಅಭಿಮಾನಿಗಳು ಸ್ಪಾನ್ಸರ್ ಕೂಡ ಮಾಡ್ತೀವ್ರಿ. ನಿಮ್ಮ ಆರ್ ಕನ್ನಡ ದುಡ್ಡೇ ಬೇಡ ನಮ್ಗೆ. ಅಕ್ಕನ ಥರ ಟ್ಯಾಲೆಂಟನ್ನು ಗುರುತಿಸ್ಬೇಕು, ಅಕ್ಕನ ಥರ ಟ್ಯಾಲೆಂಟನ್ನು ಬೆಳೆಸ್ಬೇಕು. ನೀವು ಬರೀ ನೋಡಿ ಅಕ್ಕನ ಹತ್ರ ಕೆಲಸ ಮಾಡಿಸ್ತಾ ಇದ್ದೀರ. ಅಕ್ಕ ತುಂಬಾ ಚೆನ್ನಾಗಿ ಡಿಬೇಟ್ ಮಾಡ್ತಾರೆ, ಬರೀ ಅರ್ಧ ಗಂಟೆ ಕೊಟ್ರೆ ಸಾಕಾಗಲ್ಲ ಅಂದ್ಬಿಟ್ಟು ನೀವೀಗ ಮಹಾಭಾರತ ಅಂತ ಹೇಳಿ ಡಿಬೇಟ್ ಶುರು ಮಾಡಿ ಅಲ್ಲೊಂದು ಇಪ್ಪತ್ತ್ ಮೂವತ್ತು ಜನನ ಕೂರಿಸಿ, ಈ ಕಡೆ ಒಬ್ರು ಸೆಲೆಬ್ರಿಟಿನ ಕರ್ಕೊಂಬಂದು ಕೂರಿಸಿ ನೀವು ಇವತ್ತು ಸಂಜೆ ಕೂಡ ಕಾರ್ಯಕ್ರಮ ಮಾಡ್ತಾ ಇದ್ದೀರ. ಅಕ್ಕ ಇನ್ನೂ ಒಂದು ಕಾರ್ಯಕ್ರಮ ಮಾಡಿದ್ರು, ಮರ್ತೋಗ್ಬಿಟ್ರಾ? ಮೋಹನ್ ಬೋಳಂಗಡಿ ಅಂತ ಹೇಳಿ ಒಬ್ರು ಪರ್ ಪತ್ರಕರ್ತರನ್ನು ಕೂಡ ಸುದೀರ್ಘವಾಗಿ ಮಾತಾಡ್ಸಿದ್ರು. ಅಕ್ಕ ಈ ತನಿಖೆಯ ದಿಕ್ಕು ತಪ್ಸಕ್ಕೆ ಏನೇನ್ ಮಾಡಬೇಕು ಎಲ್ಲ ತಯಾರಿನ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನೀವು ಯಾರನ್ನೇ ಕರ್ಕೊಂಡು ಬನ್ನಿ, ಎಂಥದ್ದೇ ವ್ಯಕ್ತಿನ ಕರ್ಕೊಂಡು ಬನ್ನಿ, ಸೌಜನ್ಯ ವಿರುದ್ಧ ಹಾಗೂ ಸೌಜನ್ಯ ಪ್ರಕರಣದ ವಿರುದ್ಧ ಎಷ್ಟು ಚೆನ್ನಾಗಿ ಎತ್ಕಟ್ಟಬೇಕು ಅನ್ನೋದನ್ನ ಸ್ಮಿತಾ ಅಕ್ಕನ್ ನೋಡ್ಬಿಟ್ಟು ಕಲಿಬೇಕ್ರಿ. ಏನ್ರಿ ಆ ಚಂದ, ಆ ಆಂಕರಿಂಗ್ ಸ್ಟೈಲ್ ಇರ್ಬೋದು, ಆ ಗಿಳಿಯರನ್ನ ಆನ್ಲೈನಲ್ಲಿ ಕನೆಕ್ಟ್ ಮಾಡ್ಕೋತಾರೆ, ಆ ಗಿಳಿಯರ್ ಕಾರಲ್ಲಿ ಹಾರಿ ಹಾರಿ ಹೋಗ್ತಾ ಅದೇನಾದ್ರೂ ಹೇಳಿ ಅಕ್ಕ ಮಾತ್ರ ಅದನ್ನ ಕರೆಕ್ಟಾಗಿ ಕನೆಕ್ಟ್ ಮಾಡ್ಕೊಂಡು ಸೌಜನ್ಯ ವಿರುದ್ಧ ಹೇಗೆ ಹೇಳ್ಬೇಕು, ಸಂತೋಷ್ ರಾವೇ ಆ ಕೊಲೆ ಮಾಡಿರೋದು ಅಂತ ಕೂಡ ವಾದ ಕಿಳಿದ್ಬಿಡ್ತಾರೆ.
ಈ ಥರ ಈ ಥರ ಟ್ಯಾಲೆಂಟ್ಸನ್ನು ಹುಡುಕಿ ನೀವೇನಾದರೂ ಎರಡು ಸಾವಿರದ ಹನ್ನೆರಡು ಹದಿಮೂರು ಅಂದರೆ ಆ ಟೈಮಲ್ಲಿ, ಅಂದರೆ ಸೌಜನ್ಯ ಪ್ರಕರಣ ನಡೀತಲ್ಲ ಆ ಟೈಮಲ್ಲಿ ಆರ್ ಕನ್ನಡ ಚಾನಲ್ ಇದ್ದು, ಆರ್ ಕನ್ನಡ ಚಾನಲ್ ಪಾಪ ಇತ್ತೀಚೆಗೆ ಬಂದಂತಹ ಒಂದು ಹೊಸ ಚಾನಲ್, ಅದು ಹೊಸ ಚಾನಲ್ಲು, ಅಕ್ಕ ಹೊಸ ಪ್ರತಿಭೆ. ಆಗ ಇದ್ದಿದ್ರೆ ಸೌಜನ್ಯಗೆ ಯಾವುದೇ ಕಾರಣಕ್ಕೂ ನ್ಯಾಯ ಇವತ್ತು ಬಿಡಿ, ಇನ್ನೂ ಇವಾಗ ಹೋರಾಟದಲ್ಲೇ ಇದೆ, ನ್ಯಾಯ ಸಿಗುತ್ತೆ ಅನ್ನುವಂತಹ ನಂಬಿಕೆಯಲ್ಲಿ ಹೋರಾಟಗಾರರಿದ್ದಾರೆ. ಅಕ್ಕ ಏನಾದರೂ ಅವತ್ತಿಂದ ಇದ್ದಿದ್ರೆ ಇವತ್ತುವರೆಗೂ ಹೋರಾಟಗಾರರು ಇರ್ತಾ ಇರಲಿಲ್ಲ, ಇವತ್ತು ತನಿಖೆನೂ ನಡೀತಾ ಇರಲಿಲ್ಲ, ಎಸ್ ಐ ಟಿನೂ ಆಗ್ತಾ ಇರಲಿಲ್ಲ. ಅಕ್ಕನ ಈ ವಿಶ್ಲೇಷಣೆ ಇದೆಯಲ್ಲ, ಅದ್ಭುತ ಕಣ್ರಿ, ಅತ್ಯದ್ಭುತ. ನಿಜವಾಗ್ಲೂ ಯಾರು ಹೋರಾಟಗಾರರ ವಿರುದ್ಧ ಇದ್ದಾರೆ, ಸೌಜನ್ಯ ಪರ ಹೋರಾಟಗಾರರ ವಿರುದ್ಧ, ಅತ್ಯಾಚಾರಿಗಳ ಪರ ಯಾರಿದ್ದಾರೆ, ಅವರು ಮೊದಲು ಅಕ್ಕನನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಅಕ್ಕ ಮಹಾನಟಿ, ಅಕ್ಕನನ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ಚಾನಲಲ್ಲ, ಅಕ್ಕ T V nine, public T V, Suvarna T V, ಇನ್ಯಾವ್ದ್ಯಾವ T ವಿಗಳಿದೆ ನಿಮ್ಮದು, ನಿಮ್ಮ ಸಪೋರ್ಟಿಂಗ್ ಚಾನೆಲ್ಸ್ ಎಲ್ಲ ಸ್ಯಾಟಲೈಟ್ ಚಾನಲಲ್ಲೂ ಅಕ್ಕ ಒಬ್ಳೇ ಬರಬೇಕು. ಅಕ್ಕನೇ ಆ್ಯಂಕರಿಂಗ್ ಮಾಡಬೇಕು, ಅಕ್ಕನೇ ಆ ಕಡೆ ಡಿಬೇಟು ಮಾಡಬೇಕು, ಎಲ್ಲ ಅಕ್ಕನೇ ಮಾಡಿದ್ರೆ ನೋಡ್ರಿ ಅತ್ಯಾಚಾರಿಗಳಿಗೆ ಜಯ ಸಿಗೋದ್ರಲ್ಲಿ ಡೌಟೇ ಇಲ್ಲ, ಬರ್ದಿಟ್ಕೊಳ್ಳಿ. ಎಂಥ ಟ್ಯಾಲೆಂಟ್ ರೀ, ಮುಚ್ಚಾಕ್ತಾ ಇದ್ದೀರಿ ನೀವು. ಆರ್ ಕನ್ನಡ ಅವರು ಬರೀ ಅವರು ಅವರು ಏನೋ ಅಕ್ಕನಿಂದ ಟಿ ಆರ್ ಪಿ ಪಡ್ಕೊಳ್ಳೋಕ್ಕೆ, ಅಕ್ಕನಿಂದ ಒಂದಷ್ಟು ದುಡ್ಡು ಮಾಡ್ಕೊಳ್ಳೋದ್ರಲ್ಲಿ ಅವರು ಹುಷಾರಾಗಿದ್ದಾರೆ. ಬೇರೆ ಚಾನಲ್ ಅವ್ರು ಕಾಂಪಿಟೇಷನ್ಗೆ ಬೀಳಬೇಕು, ಬಿಡ್ಡಿಂಗ್ ಮಾಡ್ಬೇಕು ನೀವು. ಅಕ್ಕ ಅಷ್ಟು ದೊಡ್ಡ ಟ್ಯಾಲೆಂಟ್ ರೀ, ನಿಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಸ್ಮಿತಾ ಅಕ್ಕ ಮಹಾನಟಿ, ನಮ್ಮೆಲ್ಲರ ಕಣ್ತರಿಸಿದ ದೇವತೆ. ನೋಡ್ರಿ, ಬೆಳಗ್ಗೆ ಸಂತೋಷ್ ರಾವ್ ಮರ್ಡರ್ ಮಾಡಿದ್ದು ಅಂದ್ರೆ ಅದ್ರ ಅದ್ರ ಪರ ಕುತ್ಕೊಂಡು ಯಾರು ಬಂದಿರ್ತಾನೋ ಹೋರಾಟ ಹೋರಾಟಗಾರ, ಅತ್ಯಾಚಾರಿಗಳ ಪರ ಹೋರಾಟಗಾರ, ಅವನ ಜೊತೆಗೆ ಮಾತಾಡ್ತಾರೆ. ಮಧ್ಯಾಹ್ನ ಪವಿತ್ರವಾದ ಸಾವು ಅಂತ ಹೇಳಿದ್ರೆ ಅದ್ರ ಬಗ್ಗೆ ಮಾತಾಡ್ತಾರೆ. ಸಂಜೆ ಪಿ I L ಅಂತ ಮಾತಾಡ್ತಾರೆ. ಇನ್ನು ಇನ್ನು ಮುಂದುವರೆದು ವಿಠಲ್ ರಾವೇ ಮರ್ಡರ್ ಮಾಡಿರೋದು, ವಿಠಲ್ ರಾವೇ ರೇಪ್ ಮಾಡಿರೋದು, ಸ್ವಂತ ಏನೋ ಸೋದರ ಮಾವ ಅಂತ ಹೇಳಿ ಮಾತಾಡ್ತಾರೆ. ಯಾರಿಗ್ರಿ ಇದೆ ಈ ಟ್ಯಾಲೆಂಟು? ದಿನಕ್ಕೊಂದು ಬಣ್ಣ, ಕ್ಷಣಕ್ಕೊಂದು ಬಣ್ಣ ಅನ್ಕೊಂಡಿದ್ದೀನಿ ನಾನು. ಇನ್ನು ಆ ಕ್ಷಣ ಕಂಪ್ಲೀಟ್ ಆಗೋ ಮೊದಲೇ ಅಕ್ಕ ಈ ಈ ಪಾರ್ಟಿ ಅಕ್ಕ ಆವಾಹನೆ ಮಾಡ್ಕೋತಾರೆ ಆ್ಯಕ್ಟಿಂಗನ್ನು ಅಂದರೆ ಯಾವ ನಾಗವಲ್ಲಿನೂ ಇಲ್ಲ, ಯಾವ ಚಂದ್ರಮುಖಿನೂ ಇಲ್ಲ. ಕರ್ಮ ಇವರೆಲ್ಲ ಸುಮ್ಮನೆ ಇಲ್ಲ ಅಂದರೆ ಅಕ್ಕ ಅಕ್ಕ ಅಂದರೆ ಆ್ಯಕ್ಟಿಂಗ್, ಆ್ಯಕ್ಟಿಂಗ್ ಅಂದರೆ ಅಕ್ಕ. ನೋಡಿ, ನಾನು ಇದನ್ನ ತಮಾಷೆಗೋ ಉತ್ಪ್ರೇಕ್ಷೆಗೋ ಹೇಳ್ತಾ ಇಲ್ಲ, ಖಂಡಿತವಾಗಿಯೂ ನಾನು ಅಕ್ಕನ ದೊಡ್ಡ ಅಭಿಮಾನಿ, ಸ್ಮಿತಾ ಅಕ್ಕನ ದೊಡ್ಡ ಅಭಿಮಾನಿ. ಈ ಥರ ಆ್ಯಂಕರಿಂಗು, ಈ ಥರ ಒಂದು ಕ್ಷಣಕ್ಕೊಂದು ಎಕ್ಸ್ಪ್ರೆಷನ್ನು, ನಿಮಿಷಕ್ಕೊಂದು ಆಕ್ರೋಶ, ಇನ್ನೆರಡು ಕ್ಷಣಕ್ಕೆ ಇನ್ನೆರಡು ಕ್ಷಣಕ್ಕೆ ಹೊಸ ಅವತಾರ, ಈ ಥರ ಯಾರಿಗ್ರಿ ಮಾಡೋಕ್ಕಾಗತ್ತೆ?
ಮಹಾನಟಿ, ಆರ್ ಕನ್ನಡದ ಮಹಾನಟಿ, ಈ ಕರ್ನಾಟಕದಲ್ಲಿ ಉದ್ಭವಿಸಿದ ಮಹಾನಟಿ, ನವರಾತ್ರಿಯಲ್ಲಿ ಉದ್ಭವಿಸಿದ ಹೊಸ ಅವತಾರ, ಸೌಜನ್ಯ ಮಹಾಶಕ್ತಿಗೆ ನ್ಯಾಯ ಸಿಗಬಾರದು ಅಂತ ನಿಂತಿರೋರ್ ಪರ ನಿಂತಿರುವಂತಹ ಒಂದು ಮಹಾನಟಿ. ಈ ಮಹಾನಟಿಯ ಆಲೋಚನೆಗಳು ಬದಲಾಗ್ಲಿಲ್ಲ ಅಂತಂದ್ರೆ ಹೇಗ್ರಿ ಸಾಧ್ಯ? ಇಂಥವ್ರು ಇರೋದ್ರಿಂದನೇ ರೀ, ಇಂಥವ್ರು ಇರೋದ್ರಿಂದನೇ ಮಳೆ ಬೆಳೆ ಆಗಲ್ಲ, ಅನಾವೃಷ್ಟಿಗಳಾಗೋದು. ನೋಡಿ, ನಾನು ಆಕೆನ ತಮಾಷೆ ಮಾಡಬೇಕು ಅಂತಲೋ ಅಥವಾ ಆಕೆನ ಏನು ನಿಮ್ಮ ಮುಂದೆ ಇಡಬೇಕು ಅನ್ನೋದಕ್ಕೋ ಹೇಳ್ತಾ ಇಲ್ಲ. ನಿಜವಾಗ್ಲೂ ಈ ಥರ ಹೆಣ್ಮಕ್ಳು ಸಮಾಜಕ್ಕೆ ಮಾರಕ ಕಣ್ರಿ. ನೋಡಿ, ಆ್ಯಂಕರಿಂಗ್ ಕೆಲಸ ಮಾಡುವಾಗ ಆ್ಯಂಕರಿಂಗ್ ಕೆಲಸ ಮಾಡಬೇಕು. ಅವರು ಮಾತಾಡ್ತಾರೆ, ಹೋರಾಟಗಾರರು ಇರ್ತಾರೆ, ಅವ್ರು ಮಾತಾಡ್ತಾರೆ, ಇಲ್ಲ ಅವ್ರ ವಿರುದ್ಧ ಮಾತಾಡೋರು ಅವ್ರು ಮಾತಾಡ್ತಾರೆ. ಈ ಈಕೆನೇ ಈಕೆನೇ ಅತ್ಯಾಚಾರಿಗಳ ಪರ ನಿಂತ್ಕೊಂಡ್ಬಿಡೋ ಥರ ಒಂದು ಕ್ಯಾರೆಕ್ಟರನ್ನು ಬಿಲ್ಡ್ ಮಾಡ್ಕೋತಾರಲ್ಲ ಅಲ್ಲಿ ಕುತ್ಕೊಂಡು, ಅದನ್ನು ಖಂಡಿತವಾಗಿಯೂ ನಾನು ಒಂದು ಹೆಣ್ಮಗಳಾಗಿ ಇದನ್ನು ಖಂಡಿಸ್ತೀನಿ. ಇಷ್ಟೊತ್ತು ಹೇಳಿದ್ದು ಏನೇ ಇರ್ಬೋದು ಸ್ನೇಹಿತರೆ, ಈಕೆಗೆ ಈ ವಿಡಿಯೋ ತಲುಪಬೇಕು. ಈಕೆ ಮಾಡ್ತಾ ಇರುವಂತಹ ಅನ್ಯಾಯ ಈಕೆಗೆ ಅರ್ಥ ಆಗಬೇಕು, ಮನದಟ್ಟಾಗಬೇಕು. ಒಂದು ರೂಪಾಯಿ ಕೊಟ್ಟರೆ ಒಂದು ರೂಪಾಯಿಗೆ ಆ್ಯಕ್ಟಿಂಗ್ ಮಾಡಬೇಕು. ತನ್ನ ಜವಾಬ್ದಾರಿ, ಪತ್ರಕರ್ತೆಯಾಗಿ ತನ್ನ ಜವಾಬ್ದಾರಿಯನ್ನ ಅರ್ಥಕೊಳ್ಬೇಕು. ಸುಮ್ಮನೆ ನಾನು ಒಂದು ವಾದ ಗೆಲ್ಲಬೇಕು ಅಂತಲೋ, ಸುಮ್ಮನೆ ನನ್ನ ಮುಂದೆ ಒಂದು ಡಿಬೇಟ್ ಇದೆ ಅಂತಲೋ ಅರ್ಚಾಡೋದು ಕಿರ್ಚಾಡೋದು ಖಂಡಿತವಾಗಿಯೂ ಆ್ಯಂಕರಿಂಗ್ ಅಂತ ಅನಿಸ್ಕೊಳ್ಳಲ್ಲ. ಒಂದು ಡಿಬೇಟರ್ನ ಲಕ್ಷಣನೂ ಅಲ್ಲ, ಒಂದು ಪತ್ರಕರ್ತೆಯ ಲಕ್ಷಣ ಖಂಡಿತ ಅಲ್ವೇ ಅಲ್ಲ. ಸೊ ಈ ವಿಡಿಯೋ ಆಕೆಗೆ ಶೇರ್ ಮಾಡಿ, ಆಕೆಗೆ ರೀಚ್ ಆಗಲಿ, ಆರ್ ಕನ್ನಡಕ್ಕೂ ರೀಚ್ ಆಗಲಿ. ಅವರು ಪತ್ರಿಕಾ ಧರ್ಮವನ್ನೇ ಮರೆತು ಸುಮಾರು ಕಾಲ ಆಗೋಗಿದೆ. ಅಂದರೆ ಸ್ಟಾರ್ಟ್ ಅವರು ಸ್ಟಾರ್ಟ್ ಮಾಡುವಾಗಲೇ ಅಂತ್ಯ ಆಗೋಗಿದೆ ಅವ್ರ ಪತ್ರಿಕಾ ಧರ್ಮ ಅನ್ನುವಂಥದ್ದು ನನಗೆ ಅರ್ಥ ಆಗಿದೆ. ಸ್ನೇಹಿತರೆ, ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಆಕೆಗೆ ರೀಚ್ ಮಾಡಿಸಿ. ಇದು ತಮಾಷೆ ಅನ್ನೋದಕ್ಕಿಂತ ಇದು ತಮಾಷೆ ಅಲ್ಲ, ನಿಜವಾಗ್ಲೂ ಸೀರಿಯಸ್ ಆದ ವಿಚಾರ, ನಾವೆಲ್ಲರೂ ಅರ್ಥ ಮಾಡ್ಕೊಬೇಕಾಗಿರೋ ವಿಚಾರ. ಇವತ್ತು ಯಾರು ಮೈನ್ ಸ್ಟ್ರೀಮ್ ಮಾಧ್ಯಮಗಳನ್ನು ನೋಡದೇ ಇರೋದಕ್ಕೆ ಕಾರಣನೇ ಇದು. ಜನರೇ ಚೀತು ಅನ್ನುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಜನರು ಚೀಮಾರಿ ಆಗ್ತಾ ಇದ್ದಾರೆ ನಿಮ್ಮ ಆರ್ ಕನ್ನಡ ಚಾನೆಲ್ಗೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಇನ್ನಷ್ಟು ಪ್ರೋತ್ಸಾಹ ಮಾಡಿ. ಈ ರೀತಿಯಾದ ಆ್ಯಂಕರ್ಗಳಿಗೆ ಸ್ವಲ್ಪ ನೀವು ಬುದ್ಧಿ ಹೇಳಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ. And please subscribe to my YouTube channel Shailaja Amarnath. Thank you for watching this video.